ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ರೆ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನಿವತ್ತು ಮಾರ್ನಿಂಗ್ 3 ಓ ಕ್ಲಾಕಿಂದ ಬ್ಲಾಗ್ನ ಶುರು ಮಾಡಿದ್ದೀನಿ. ಸೊ ಇಷ್ಟು ಬೇಗ ಯಾಕಪ್ಪ ಬ್ಲಾಗು ಅನ್ನೋದನ್ನು ಹೇಳ್ತೀನಿ. ಬರೀ ನಾನು ಮಾತ್ರ ಎದ್ದಿಲ್ಲ. ಇಲ್ಲಿ ನೋಡಿ, ನಮ್ಮ ಮುದ್ದಮ್ಮ ಮತ್ತು ನಮ್ಮ ಅಕ್ಕ ರೆಡಿ ಆಗ್ತಾ ಇದ್ದಾರೆ. ಇಲ್ಲಿ ನೋಡಿ, ಮುದ್ದು ಕೂಡ ಪಾಪನೂ ಎದ್ಬಿಟ್ಟಿಯಾಳೆ. ಅಷ್ಟೆಲ್ಲ ಇಷ್ಟು ಬೇಗ ನಮ್ಮ ಮನೇಲಿ ಪೂಜೆ ಕೂಡ ಆಗಿದೆ. ಸೊ ಇಷ್ಟೆಲ್ಲ ರೆಡಿಯಾಗಿ ಎಲ್ಲಿ ಹೋಗ್ತಾ ಇದ್ದೀವಿ ಅಂತಂದರೆ, ಇವತ್ತು ನಮ್ಮ ಮುದ್ದುದು ಕೂದಲು ತೆಗ್ಸೋಂಥ ಕಾರ್ಯಕ್ರಮ. ಸೊ ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ. ಇವಳಿಗೆ ಕೂದಲು ತೆಗಿಸ್ಬೇಕು. ಸೊ ಹಾಗಾಗಿ ಮನೆ ದೇವ್ರಿಗೆ ಹೊರಟಿದ್ದೀವಿ. ಎಲ್ಲರೂ ರೆಡಿ ಆಗ್ತಾ ಇದ್ದೀವಿ. ಅಲ್ಲ, ಅಕ್ಕ ಹೊರಟ್ರು ನೋಡಿ. ಸೊ ನೋಡಿ, ಸೊ ಎಲ್ಲರೂ ಕೂಡ ಈಗ ಪಟ ಪಟ ಅಂತ ರೆಡಿಯಾಗಿ ಓಡುವಂಥ ಸಮಯ. ನಿದ್ದೆ ಯಾರ್ದು ಸರಿಯಾಗಿ ಆಗಿಲ್ಲ. ಬೇಗ ಎದ್ದು ಎಲ್ಲ ರೆಡಿ ಮಾಡ್ಕೋತಾ ಇದ್ವಿಲ್ಲ. ಸೊ ಅದಕ್ಕೆ ನೋಡಿ, ನಮ್ಮ ಮಮ್ಮಿ ಕೂಡ ರೆಡಿ ಆಗ್ತಾ ಇದೆ. ಇಲ್ಲಿ ಅಕ್ಕ ಕೂಡ ರೆಡಿ ಆಗ್ತಾ ಇದ್ದಾರೆ. ಮತ್ತು ತಿಂಡಿ ಎಲ್ಲ ಮಾಡಿ ಇಟ್ಕೊಂಡಿದ್ದೀವಿ. ಏನು ತಿಂಡಿ ಅಂತ ಹೋಗ್ತಾ ಹೋಗ್ತಾ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಸೊ ಬನ್ನಿ, ಇವಾಗ ಹೊರಡುವಂಥ ಸಮಯ ಆಯಿತು, ಹೊರಟ್ಬಿಡೋಣ.
ಇದನ್ನು ರಾತ್ರಿ ಅನ್ಬೇಕಾ ಬೆಳಗ್ಗೆ ಅನ್ಬೇಕಾ ಗೊತ್ತಿಲ್ಲ. ಒಟ್ಟು ಅಪ್ಪಾಜಿನ ಬಿಟ್ಟು ನಾವೆಲ್ಲರೂ ಹೊರಡ್ತಾ ಇದ್ದೀವಿ. ಅಪ್ಪಾಜಿಗೆ ಹುಷಾರಿಲ್ಲಲ್ಲ, ಸೊ ಅವ್ರನ್ನ ಕರ್ಕೊಂಡು ಹೋಗೋಕ್ಕಾಗಲ್ಲ, ಆಪ್ರೇಷನ್ ಆಗಿದೆಯಲ್ವ. ಸೊ ಹಾಗಾಗಿ ಒಂದು 3-4 ಮಂತ್ಸ್ ಎಲ್ಲೂ ಟ್ರಾವೆಲ್ ಮಾಡೋಂಗಿಲ್ಲ ಅಂತ ಹೇಳಿದ್ರು. ಹಾಗಾಗಿ ನಾವೇ ಎಲ್ಲರೂ ಹೊರಡ್ತಾ ಇದ್ದೀವಿ. ಸೊ ಫಸ್ಟ್ ಟೈಮ್ ಅಪ್ಪಾಜಿನ ಬಿಟ್ಟು ಹೋಗ್ತಾ ಇರೋದು ಬೇಜಾರಾಗ್ತಿದೆ, ಬಟ್ ಇವಾಗ ಹೊರಡ್ತಾ ಇದ್ದೀವಿ.
ಅಪ್ಪ ಬರ್ತೀವಿ. ಮುದ್ದು, ಟಾಟ ಮಾಡು. ಹುಷಾರು ಹುಷಾರು. ಓ, ಇವಳು ಈಗ ಮಾಡ್ತಾಳಲ್ಲವ, ಇವಳು ಟಾಟ ಮಾಡ್ತಾಳಲ್ಲವ ಮುದ್ದು. ತಾತಂಗೆ ಟಾಟ ಮಾಡ್ತಾಳಲ್ಲವ ಮುದ್ದು ಇವಳು. ಸಂತೋಷವಾಗಿದ್ದಾಳೆ ಈಗ.
ಅಂತೂ ಇಂತೂ ಅಲ್ಲಿಂದ ಇಲ್ಲಿವರೆಗೂ ವಾಮಿಟ್ ಮಾಡ್ಕೊಂಡು ಬಂದ್ವಿ. ಸೊ ವಾಮಿಟ್ ಮಾಡಿದ್ದು ಒಂದಷ್ಟು ಜನಕ್ಕೆ ಸುಸ್ತಾದರೆ, ವಾಮಿಟ್ ಮಾಡೋರನ್ನ ನೋಡಿ ಒಂದಷ್ಟು ಜನಕ್ಕೆ ಸುಸ್ತಾಯಿತು. ಇದು ನಮ್ಮ ಮನೆ ದೇವರು ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ. ಇದಿರೋದು ಚಂದ್ರಾಯಪಟ್ಟಣದಲ್ಲಿರುವಂತಹ ಆನೆಕೆರೆಯಲ್ಲಿ. ಸೊ ತುಂಬ ಜನ ವಿಡಿಯೋ ಹಾಕಿದಾಗ ಕೂಡ ಕಾಮೆಂಟ್ ಮಾಡಿದ್ದಾರೆ ಆನೆಕೆರೆ ಅಂತ. ಎಸ್, ಹೌದು, ಇದು ಆನೆಕೆರೆಯಲ್ಲಿರುವಂತಹ ವೀರಭದ್ರ ಸ್ವಾಮಿ ದೇವಸ್ಥಾನ.
ಮುದ್ದು, ಯಪ್ಪ, ತಲೆ ಸುತ್ತ ಬಂದ್ಬಿಡ್ತು. ಅದು ಸೊಂಟ ಎಲ್ಲ ನೋವು ಹೊತ್ಕೊಂಡ್ಬಿಡ್ತು ನನಗಲ್ಲಿ.
ನೋಡಿ, ನನ್ನ ಮುದ್ದಿಗೆ ನಾನಂದರೆ ಎಷ್ಟು ಇಷ್ಟ ಅಂತ. ಈಗ ನಮ್ಮ ಮುದ್ದಮ್ಮಂಗೆ ಕೂದಲು ತೆಗ್ಸುವಂಥ ಕಾರ್ಯಕ್ರಮ. ಯಪ್ಪ, ಅವಳಂತೂ ಅಳು ಅಳು ಅಳ್ತಾ ಇದ್ಲು. ಆ್ಯಕ್ಚುಲಿ ಫಸ್ಟು ಶುರು ಮಾಡಿದಾಗ ಸೋದ್ರ ಮಾವ ಯಾರು ಇರ್ತಾರೋ ಅವ್ರ ತೊಡೆ ಮೇಲೆ ಕೂರಿಸಿ ಕೂದಲು ತೆಗ್ಸೋವಂಥದ್ದು. ಅದು ಕೀರ್ತಿ ಕುತ್ಕೊಂಡು ತೆಗ್ಸದ. ಕೀರ್ತಿ ನೋಡಿದ್ರೆ ಅವಳು ಸ್ವಲ್ಪ ಹೆದರ್ತಾಳೆ. ಸೊ ಹಾಗಾಗಿ ಇನ್ನೂ ಜೋರು ಅಳಕ್ಕೆ ಶುರು ಮಾಡಿದ್ಲು ಅಂತ ಹೇಳ್ಬಿಟ್ಟು ಸ್ವಲ್ಪ ಶಾಸ್ತ್ರಕ್ಕೆ ಅಂತ ತೆಗ್ಸಿ ಆಮೇಲೆ ನಮ್ಮ ಅಣ್ಣನೇ ಇಟ್ಕೊಂಡ್ರು ಪಾಪನ. ಅವಳಂತೂ ಸಿಕ್ಕಾಬಟ್ಟೆ ಅಳ್ತಿದ್ದಾಳೆ ಪಾಪ. ಅಂಕಲ್ ಡ್ರಿಪ್ಸ್ ಹಾಕ್ಸ್ಕೊಂಡಿದ್ರು, ಬಂದು ಫುಲ್ಲು ಎಲ್ಲ ಕೂದಲೆಲ್ಲ ತೆಗ್ದು ಇದು ಮಾಡ್ತಾಯಿದ್ದಾರೆ. ಮುದ್ದಂತೂ ಸಿಕ್ಕಾಬಟ್ಟೆ ಅಳ್ತಿದ್ದಾಳೆ.
ಇವಾಗ ಕೂದಲು ತೆಗೆಯುವಂಥ ಶಾಸ್ತ್ರ ಎಲ್ಲ ಮುಗೀತು. ಇವಾಗ ಕೂದಲು ತೆಗೆದವ್ರಿಗೆ ಫಲತಾಂಬೂಲಗಳನ್ನ ಕೊಟ್ಟು ದುಡ್ಡು ಬಟ್ಟೆ ಎಲ್ಲ ಕೊಡುವಂಥದ್ದು. ಅದಾದ ನಂತರ ಮುದ್ದುಗೆ ಸ್ನಾನ ಮಾಡಿಸಿದ್ವಿ. ಇವಾಗ ಸೋದರ ಅತ್ತೆದೀರು ಮುದ್ದುಗೆ ಗಿಫ್ಟ್ ಕೊಡುವಂತಹ ಸಮಯ. ಸೊ ಬನ್ನಿ ನೋಡೋಣ ಅತ್ತೆದೀರು ನಾವು ಅಕ್ಕ ಏನು ಗಿಫ್ಟ್ ಕೊಟ್ಟಿದ್ದೀವಿ, ಅವಳಿಗೆ ಎಷ್ಟು ಇಷ್ಟ ಆಗುತ್ತೆ ಅಂತ.
ಹಾಂ. ಯಾವುದಿಲ್ಲ. ಎರಡು ಯಾವ್ದು ಬೇಕಾದ್ರೆ ಹಾಕಿ. ಯಾವ್ದು ಯಾವ ಅತ್ತೆದಿರು ಇಬ್ರು ಒಂದೇ ಥರ ತಂದವ್ರು ಯಾಕೋ.
ಯಾರು ಬೇಕಾದ ಹಾಕ್ರಿ. ಯಾರು ಬೇಕಮ್ಮ? ಇದೇ ಬೇಕಾ? ಹಾಕೋ, ಯಾವ್ದ ಹಾಕದೆ ಹಾಕದೆ ಲಾಗಂಡ.
ಲಾಗಣ್ಣ ಲಾಗಣ್ಣ. ಅದು ಬಟ್ಟೆ ಹಾಕ್ಬೇಕಾದ್ರೆ ಮಾಮೂಲಿ ಹೆಂಗೆ ಅದು. ಓ, ಇಲ್ಲಿ ನೋಡಿಲಿ ವಿಸ್ಮಯ ಗೌಡ. ಹಾಗೆ ಹೋಯ್ತು ನೋಡವ, ಹಾಗೆ ಹೋಯ್ತು. ಹಾ, ಶಿಳ್ಳು ಹೊಡೆದಂಗೆನೆ ಅದು ಸೌಂಡು.
ನಮ್ಮನೇಲೆಲ್ಲ ವಾಯ್ಸ್ ಕಮ್ಮಿ ಅಲ್ಲ.
ಸೊ ಮುದ್ದುಗೆ ಗಿಫ್ಟ್ ಕೊಟ್ಟಾಯಿತು. ಬ್ಲೂ ಕಲರ್ ಡ್ರೆಸ್ ಅವಳಿಗೆ ಲೆಂತ್ ಆಗ್ತಿತ್ತು, ಅದಕ್ಕೆ ಯೆಲ್ಲೋ ಕಲರ್ ಡ್ರೆಸ್ನ ಹಾಕ್ತಾ ಇದ್ದೀವಿ. ಆದರೂ ಅಳ್ತಾ ಇದ್ದಾಳೆ ಅವಳು.
ಮುದ್ದು ಕಂದ.
ಸೊ ಈಗ ಮುದ್ದುಗೆ ನನ್ನ ಕಡೆಯಿಂದ ಮತ್ತೊಂದು ಗಿಫ್ಟ್ ಏನಪ್ಪ ಅಂದರೆ ಬಳೆ. ಸೊ ಡ್ರೆಸ್ ಕೊಟ್ಟಾದಮೇಲೆ ಬಳೆ ಕೊಡ್ತಾ ಇದ್ದೀನಿ. ಅವಳ ಸೈಜ್ ಆಗುತ್ತೋ ಇಲ್ವೋ ಅಂತ ಟೆನ್ಷನ್ ಆಗಿತ್ತು, ಬಟ್ ಹೇಗೋ ದೇವರ ದಯೆಯಿಂದ ಕರೆಕ್ಟ್ ಸೈಜೇ ತೊಗೊಂಬಂದಿದ್ದು. ಒಂಚೂರು ದೊಡ್ಡದಾಗತ್ತೆ, ಅವಳು ಸ್ವಲ್ಪ ದೊಡ್ಡವಳಾದ್ಮೇಲೂ ಕೂಡ ಹಾಕೋಬೋದು. ರಿಂಗ್ ಎಲ್ಲ ಅವಳ ಕೈಗೆ ರಿಂಗೆಲ್ಲ ನಾಮಕರಣದಲ್ಲೇ ಕೊಟ್ಟಿದ್ವಿ. ಸೊ ಇವಾಗ ಬಟ್ಟೆ ಮತ್ತು ಬ್ಯಾಂಗಲೆಲ್ಲ ಕೊಟ್ವಿ.
ಕೊಡಪ್ಪ, ಕೊಡಪ್ಪ ಮುದ್ದು.
ಅತ್ತೆದೀರು ಎಷ್ಟು ಮಾಡಿದ್ರು ಕಮ್ಮಿನೇ. ಈ ಥರ ಮುದ್ದು ಸೊಸೆ ಇದ್ಬಿಟ್ರೆ ಅಂತೂ ಎಷ್ಟು ಕಮ್ಮಿ, ಏನೇ ಮಾಡಿದ್ರು ಕಮ್ಮಿನೇ. ಸೊ ಈಗ ದೇವಸ್ಥಾನಕ್ಕೆ ಬಂದು ದೇವರಿಗೆ ಪೂಜೆಗೆಲ್ಲ ಕೊಟ್ವಿ. ಅಭಿಷೇಕ ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ತುಂಬ ಖುಷಿಯಾಗತ್ತೆ ಫ್ಯಾಮಿಲಿ ಜೊತೆ ಈ ಥರ ಬಂದು ಪೂಜೆ ಎಲ್ಲ ಮಾಡಿಸೋದು, <laughs> ತುಂಬಾ ಖುಷಿ ಕೊಡುತ್ತೆ. ಪೂಜೆ ಎಲ್ಲ ಆದ ನಂತರ ಏನಪ್ಪ ಅಂದರೆ ಇವತ್ತು ಅನ್ಎಕ್ಸ್ಪೆಕ್ಟೆಡಾಗಿ ಇವತ್ತು ಅಲ್ಲಿ ಜಾತ್ರೆ ಇದೆ, ನಮಗೆ ಗೊತ್ತೇ ಇಲ್ಲ. ಸೊ ಪ್ರತಿ ಸರಿ ನಾವು ಬಂದಾಗಲೂ ಅಂದರೆ 2 ವರ್ಷಕ್ಕೆ ಒಂದು ಸರಿ ಏನೋ ಬರ್ತಿರ್ತೀವಿ, ಆ ಟೈಮಲ್ಲಿ ಜಾತ್ರೆ ಇರುತ್ತೆ. ಅಣ್ಣ ದೇವ್ರು ಕೂಡ ಹೊತ್ತರು ಪಲ್ಲಕ್ಕಿನ. ಆ ಥರ ಪುಣ್ಯ ಅಪ್ಪ, ಆ ಥರ ಈ ಥರದ್ದೆಲ್ಲ ಸಿಗೋದು ತುಂಬಾ ಪುಣ್ಯ ಇರಬೇಕು. ದೇವರ ಆಶೀರ್ವಾದ ಇದ್ದರೆ ಮಾತ್ರ ಇದೆಲ್ಲ ಸಾಧ್ಯ. ನಾವು ಹೋಗೋ ಟೈಮಿಗೆ ಹೆಂಗೋ ಗೊತ್ತಿಲ್ಲ, ಈ ಥರ ಎಲ್ಲ ಸಿಗ್ತಾ ಇರುತ್ತೆ ಅವಕಾಶಗಳು, ದೇವ್ರ ದರ್ಶನ ಮಾಡುವಂಥ ಅವಕಾಶ. ಸೊ ಊರಿನ ಜನ ಎಲ್ಲ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು, ಜಾತ್ರೆ ಎಲ್ಲ ನೋಡಿದ್ವಿ, ತುಂಬಾ ಖುಷಿ ಆಯಿತು. ಈಗ ಪೂಜೆ ಎಲ್ಲ ಮುಗಿಸ್ಕೊಂಡು ಅದೇ ಊರಲ್ಲಿರುವಂತಹ ಹತ್ರದಲ್ಲೇ ಇರುವಂತಹ ದೇವಸ್ಥಾನ ಮತ್ತೊಂದು ನಮ್ಮ ಮನೆ ದೇವರು ಆನೆಕೆರಮ್ಮ ಮತ್ತು ದೊಡ್ಡಮ್ಮ ಚಿಕ್ಕಮ್ಮ. ಸೊ ಇವಾಗ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಸೊ ನಾನು ಹೇಳಿದ್ನೆಲ್ಲ ದೇವಸ್ಥಾನ, ಇದೇ ದೇವಸ್ಥಾನ, ಇಲ್ಲೇ ಜಾತ್ರೆ ಆಗ್ತಾ ಇರೋದು ಆನೆಕೆರಮ್ಮನ ದೇವಸ್ಥಾನದಲ್ಲಿ. ಫಸ್ಟಿಗೆ ದೊಡ್ಡಮ್ಮ ಚಿಕ್ಕಮ್ಮ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸಿ ಆಮೇಲೆ ಆನೆಕೆರಮ್ಮನ ಹತ್ರ ಹೋಗುವಂಥದ್ದು.
ಸೊ ಪೂಜೆ ಎಲ್ಲ ತುಂಬಾ ಚೆನ್ನಾಗಿ ಆಗ್ತಾಯಿದೆ ಇಲ್ಲಂತೂ. ಈಗ ಮತ್ತೊಂದು ದೇವಸ್ಥಾನ, ಅಲ್ಲೇ ಪಕ್ಕದಲ್ಲಿರುವಂತಹ ಚಿಕ್ಕಮ್ಮ ದೇವಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಮೊಡ್ಲಕ್ಕಿ ಎಲ್ಲ ತೊಗೊಂಬಂದಿದ್ವಿ ಮನೆಯಿಂದಾನೇ. ಬರ್ತಾ ಎಲ್ಲ ಕೊಟ್ಟು ಇವಾಗ ಪೂಜೆ ಮಾಡಿಸ್ತಾ ಇದ್ದೀವಿ. ಎಲ್ಲ ದೇವ್ರ ದರ್ಶನನೂ ತುಂಬ ಚೆನ್ನಾಗಿ ಆಗ್ತಾಯಿದೆ, ಅದೇ ಖುಷಿ. ಯಾವ ದೇವಸ್ಥಾನನೂ ಬಾಗ್ಲು ಹಾಕಿಲ್ಲ, ಅದೊಂದು ತುಂಬ ಖುಷಿ ಆಯಿತು. ನೋಡಿ ಎಷ್ಟು ಚೆನ್ನಾಗಿದೆ ದೇವಸ್ಥಾನ, ತುಂಬಾ ಚೆನ್ನಾಗಿದೆ. ಇದೇ ಆನೆಕೆರಮ್ಮ. ಸೊ ಅವಾಗಷ್ಟೇ ಬಲಿಯೆಲ್ಲ ಕೊಟ್ಟು ಪೂಜೆ ಎಲ್ಲ ಆಗಿತ್ತು. ದೇವಿ ದರ್ಶನನ ಪಡ್ಕೊಂಡ್ವಿ. ಇದು ಕೂಡ ನಮ್ಮ ಮನೆ ದೇವರು ಆನೆಕೆರಮ್ಮ. ಪೂಜೆ ಎಲ್ಲ ಮುಗಿಸ್ಕೊಂಡು, ಪೂಜೆ ಆದಮೇಲೆ ಜಾತ್ರೆ ಅಂದಮೇಲೆ ನಮ್ಮ ಫೇವ್ರೆಟ್ <laughs> ಜಿಲೇಬಿ ಮತ್ತು ಖಾರ ಮಂಡಕ್ಕಿ ಅದೆಲ್ಲ ತಗೊಳ್ದೇ ಇರೋಕ್ಕಾಗತ್ತಾ ನೋಡಿ.
ಕೀರ್ತಿ ಕೊಡ್ರಿ.
ಕೊಟ್ಟಾಗೈತಪ್ಪ, ಸ್ಪೂನ್ ಕೊಡು.
ಎಸ್, ಇವಾಗ ದೇವ್ರ ದರ್ಶನ ಆಯಿತು, ಕೂದಲು ತೆಗೆಯೋ ಶಾಸ್ತ್ರನೂ ಮುಗೀತು. ಇದೆಲ್ಲ ಆದ ನಂತರ ನಮ್ಮ ಪಯಣ ಯಾವ ಕಡೆಗೆ ಅಂತ ನಿಮ್ಮ ತಲೆಯಲ್ಲಿ ಯೋಚನೆ ಓಡ್ತಾ ಇದ್ರೆ, ನಾವು ಹೋಗ್ತಾ ಇರೋದು ಸಕ್ಕರೆ ನಾಡು ಮಂಡ್ಯಕ್ಕೆ. ಹೌದು, ನಮ್ಮೆಲ್ಲರ ಫೇವ್ರೆಟ್ ಮಂಡ್ಯ ಮಳವಳ್ಳಿಗೆ ಹೋಗ್ತಾ ಇದ್ದೀವಿ. ಸೊ ಮಳವಳ್ಳಿಲಿರುವಂತಹ ನಮ್ಮ ಅಜ್ಜಿ ಮನೆ, ಅಮ್ಮನ ಮನೆ, ಅಮ್ಮಂಗೆ ಅಜ್ಜಿ ಮನೆ, ನಮಗೂ ಕೂಡ ಅಜ್ಜಿ ಮನೆನೇ. ಇಲ್ಲಿ ನಮ್ಮ ಸೋದರ ಮಾವ, ನಮ್ಮ ಅಣ್ಣ, ದೊಡ್ಡಮ್ಮ, ದೊಡ್ಡಪ್ಪ, ಅಕ್ಕ, ನಮ್ಮ ಇಡೀ ಕಾಂದನ್ ಇಲ್ಲೇ ಇರೋದು. ಸೊ ನಾವು ಮಳವಳ್ಳಿಗೆ ಅಜ್ಜಿ ಮನೆಗೆ ಬಂದಿದ್ದೀವಿ, ನಮ್ಮೆಲ್ಲರ ಫೇವ್ರೆಟ್. ಸೊ ಇಲ್ಲಿಗೆ ಬಂದಿದ ತಕ್ಷಣ ನಮಗಂತೂ ಎಷ್ಟು ಖುಷಿ ಅಂದರೆ ಯಾಕೆ ಕೇಳ್ತೀರಾ, ಇಲ್ಲಿ ಬಂದರೆ ನಮ್ಮ ಖುಷಿ. ಚಿಕ್ಕವರಿಂದ ಎಲ್ಲ ಆಡಿ ಬೆಳೆದಿರೋಂಥ ಮನೆ. ಅಕ್ಕ ಅಣ್ಣ ಈ ಮನೇಲಿ ತುಂಬ ಜಾಸ್ತಿ ಇದ್ದಿದ್ದು. ನಾನು ಅಪ್ಪನ ಬಿಟ್ಟು ಬರ್ತಾ ಇರಲಿಲ್ಲ ಚಿಕ್ಕವಳಿದ್ದಾಗ, ನಾನು ತುಂಬ ರೇರು. ನಾನು ಇನ್ನೂ ನಮ್ಮ ಅಣ್ಣನ ಮನೆಗೆ ಜಾಸ್ತಿ ಬರ್ತಾ ಇದ್ದೆ. ಇಲ್ಲಿ ಅವ್ರು ತುಂಬ ಬರ್ತಿದ್ರು. ನಮ್ಮನ್ನಂತೂ ಎಷ್ಟು ಚೆನ್ನಾಗಿ ನೋಡ್ಕೋತಾರೆ ಅಂದರೆ ಅಪ್ಪ ದೇವರೇ, ನಿಜವಾಗ್ಲೂ ಅವ್ರ ಪ್ರೀತಿಗೆ ಎಷ್ಟು ಯಾವ ಪದನೂ ಇಲ್ಲ ಹೇಳೋಕ್ಕೆ. ಸೊ ಎಲ್ರಿಗೂ ಅಜ್ಜಿ ಮನೆ ಅಂದರೆ ಸ್ಪೆಷಲ್ ಅಲ್ವಾ. ಅದಲ್ಲದೆ ಸೋದ್ರ ಮಾವನ ಮನೆ ಬೇರೆ. ನಮ್ಮ ಸೋದ್ರ ಮಾವ, ಮಾವನ ಮಕ್ಕಳು, ಅತ್ತೆ ಎಲ್ಲರೂ ಇದ್ದಾರೆ. ನಾವು ಬರೋಷ್ಟೊತ್ತಿಗೆ ಸೂಪರ್ ಆಗಿರೋಂಥ ಅಡುಗೆ ಮಾಡಿದರು. ಬಿಸಿ ಬಿಸಿ ಊಟ ಮಾಡಿ, ಆಹಾ, ಬಿಸಿ ಬಿಸಿ ವಡೆ ಬೇರೆ ಕೊಟ್ಟಿದ್ದಾರೆ. ತಿನ್ಕೊಂಡು ಹಾಗೆ ರೆಸ್ಟ್ ಮಾಡ್ತಾ ಇದ್ದೀವಿ.
ಕೊಡವ ನಂಗೊಂಚೂರು.
ಆಫ್ಟರ್ ಲಾಂಗ್ ಟೈಮ್ ಈ ರೋಡಲ್ಲಿ ಈ ಥರ ಬೈಕಲ್ಲಿ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ, ಒಂದು ಊರಿಗೆ ಬಂದಮೇಲೆ ಇಲ್ಲಿ ಒಬ್ರ ಮನೆಗೆ ಹೋಗಿ ಸುಮ್ಮನೆ ಆಗಂಗಿಲ್ಲ. ಇಲ್ಲಿ ನಮ್ಮ ಇಡೀ ಕಾಂದಾನ್ ಇದೆ ಅಂದ್ರಲ್ಲ, ಎಲ್ಲರ ಮನೆಗೂ ವಿಸಿಟ್ ಹಾಕೊಂಡು ಹೋಗ್ಬೇಕೀಗ.
ಆ ಸೊಸೆ ಬರಕ್ಕಿನ್ನ ಟೈಮ್ ಐತೆ.
ಈಗ ನಾವು ಬಂದಿರೋ ಮನೆ ಬಂದ್ಬಿಟ್ಟು ಕೃಷ್ಣ ಅಂತ ಹೇಳ್ಬಿಟ್ಟು ನನ್ನ ಬ್ರದರ್ ಮನೆ. ಈಗ ನೆಕ್ಸ್ಟ್ ಹೋಗೋದು ನಮ್ಮ ಅಕ್ಕ ಜ್ಯೋತಿ ಅಕ್ಕನ ಮನೆಗೆ.
ಮಾತಾಡ್ಸೋ ಭದ್ರಾವತಿ ಯಾವ ಬತ್ತೀಯೋ? ಫಸ್ಟ್ ಇಯರ್ ಅವನು ಕೀರ್ತಿ ಎಲ್ಲ ಒಂದೇ.
ಎಷ್ಟು ದೊಡ್ಡ ಮನೆ ಹೆಂಗಿಟ್ಟಾರೆ ನಾವು. ಓ ಬಿಸ್ಕೆಟ್ಗಳು.
ಏನು ಬೇಡ, ಎಲ್ಲಾರು.
ಅಯ್ಯೋ, ಕಾಫಿ ಕುಡಿದ್ರೆ ಯಾರು ಭದ್ರಾವತಿಗೆ ಹೋಗಲ್ಲ. ಅಪರೂಪಕ್ಕೆ ಏನಕ್ಕ ಬರ್ತಾ ಇರ್ತೀವಿ.
ಅಯ್ಯೋ, ಇನ್ನು ದೂರ ಅಲ್ಲಿ ಬೇಡ ಬಾ.
ಏ, ಲಾಂಗ್ ಜರ್ನಿ, ಬನ್ನಿ ಬನ್ನಿ.
ಅದೇನೆ ನಾನು ನೋಡಿದ್ದೀನಿ.
Bye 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 bye. ಓ, ಕೂತಿದೀವಿ, ಬನ್ನಿ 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 ಬನ್ನಿ. ಬಾಯ್ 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 ಬಾಯ್. ಅವಳಿಗೆ ಖುಷಿ, ಅವಳಿಗೆ ಖುಷಿ ಅವಳಿಗೆ.
ಅದಕ್ಕೆ
ಅಯ್ಯೋ, ನಮ್ಮ ಇವಳು ಎಲ್ಲರಿಗೂ ಬಾಯ್ ಮಾಡ್ತಾಳೀಗ.
ಈಗ ಮುಂದಿನ ನಿಲ್ದಾಣ ಬಂದ್ಬಿಟ್ಟು ಅಂಚೆದೊಡ್ಡಿ. ಇದು ನನ್ನ ಫೇವ್ರೆಟ್ ಜಾಗ ಅಂತಲೇ ಹೇಳ್ಬೋದು. ನಮ್ಮ ದೊಡ್ಡಮ್ಮನ ಮನೆ, ನನ್ನ ತವ್ರ ಮನೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ನನ್ನ ಅಣ್ಣಂದ್ರಿದಾರಲ್ಲ, ನನ್ನನ್ನು ಸ್ವಂತ ತಂಗಿಗಿಂತ ಚೆನ್ನಾಗಿ ನೋಡ್ಕೋತಾರೆ. ಚಿಕ್ಕಮ್ಮನ ಮಗಳು ಥರ ನೋಡ್ಕೊಳ್ಳೋದೇ ಇಲ್ಲ. ಸೊ ಇಲ್ಲಿಗೆ ಬಂದರೆ ನಮಗಂತೂ ಹಿಡಿಯೋಕ್ಕೆ ಯಾರ ಕೈಲೂ ಆಗಲ್ಲ, ಅಷ್ಟು ಚೆಂದ ಎಂಜಾಯ್ ಮಾಡೋದು. ಅದರಲ್ಲೂ ಇವಾಗ ಅಣ್ಣನ ಜೊತೆ ಗಾಡಿ ತಗೊಂಡು ನಾವು ಎಲ್ಲಿಗೆ ಹೋಗ್ತಾ ಇರ್ಬೋದು ಯೋಚನೆ ಮಾಡಿ. ಅಂಚೆದೊಡ್ಡಿಗೆ ಬಂದಮೇಲೆ ನಾವು ಸುಮ್ಮನೆ ಇರೋಕ್ಕಾಗತ್ತಾ? ನಾವು ತೋಟಕ್ಕೆ ಹೋಗಲೇಬೇಕು, ಎಳ್ನೀರು ಕುಡಿಲೇಬೇಕು ಅಂತ ಹೇಳ್ಬಿಟ್ಟು ನಾನು, ಅಣ್ಣ ಮತ್ತು ಮಾದೇವಣ್ಣ ಯಾರಿಗೂ ಹೇಳ್ದಂಗೆ ಮೂರು ಜನನು ಗಾಡಿ ತೊಗೊಂಡು ಪಟ ಪಟ ಅಂತ ತೋಟಕ್ಕೆ ಹೋದ್ವಿ. ಆಗಲೇ ಸಂಜೆ ಆಗಿತ್ತು. ಆದರೂ ಬಿಡ್ದಂಗೆ ಎಳ್ನೀರು ಕುಡಿಲೇಬೇಕು ಅಂತ ಇಲ್ದೇ ಇರೋ ಮರದಲ್ಲಿ ಎಳ್ನೀರನ್ನ ಹುಡುಕಿ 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 ಫೈನಲಿ ನಮ್ಮಣ್ಣ ಅಂತೂ ಇಂತೂ ಕಷ್ಟಪಟ್ಟು ಎಳ್ನೀರನ್ನ ತೆಗಿತಾ ಇದ್ದಾರೆ. ನೋಡಿ ಯಾವ ರೀತಿ ತೆಗಿತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ನನಗಂತೂ ಫಸ್ಟಿಗೆ ಒಂದು ಎಳ್ನೀರು ಕೆತ್ಕೊಟ್ಬಿಟ್ರು, ನೀನು ಕುಡಿಯವ ಅಂತ ಹೇಳ್ಬಿಟ್ಟು. ನಾವು ಸ್ಟ್ರಾ ಇದಲ್ಲೆಲ್ಲ ಕುಡಿಯೋ ಸೀನೇ ಇಲ್ಲ. ನಾವು ಈ ಥರ ಕಚ್ಕೊಂಡು ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಕುಡಿದ್ರೆ ಕುಡ್ದಂಗೆ ಆಗೋದು. ಮಂಡ್ಯ ಹುಡುಗರು ಹುಡುಗಿರು ಎಲ್ಲ ಹೀಗೆ ಅಲ್ವಾ? ಅದರಲ್ಲೂ ಕೇಳಬೇಕಾ? ನಮ್ಮ ಥರ ಇಷ್ಟ ಇರೋರು ಈ ಥರ ಎಳ್ನೀರನ್ನ ಎಂಜಾಯ್ ಮಾಡ್ಕೊಂಡು ಕುಡಿತಾರೆ. ಅದಾದಮೇಲೆ ತೋಟ ಎಲ್ಲ ಒಂದು ರೌಂಡ್ ಹಾಕ್ಕೊಂಡು ಫುಲ್ಲು ತೋಟನೆಲ್ಲ ನೋಡಿಕೊಂಡು ಇವಾಗ ನಾವು ಹೊರಡಬೇಕು. ನಮಗೆ ಟೈಮೇ ಇಲ್ಲ. ಇರೋ ಟೈಮಲ್ಲಿ ಆದಷ್ಟು ಎಲ್ಲ ಜಾಗನೂ ಎಲ್ಲರನ್ನೂ ಮೀಟ್ ಮಾಡಿಕೊಂಡು ಈಗ ಮತ್ತೆ ಮನೆಗೆ ಬಂದ್ವಿ.
ಒಳಗ್ ಹೋಗ್ಬೇಕೀಗ, ಅವ್ರಪ್ಪ ಬಂದೈತಲ್ಲ, ಒಳಗ್ ಹೋಗ್ಬೇಕು ಅಂತ. ಎಲ್ಲೋದ್ನ ಅವನು?
ಯಾರು?
ಕೀರ್ತಿನ್ ಕಳಿಸ್ತಿದ್ರೆ ವಾಪಸ್ ಬೇಗ ಬರ್ತಾನೆ ಬಿಡು.
ಅಯ್ಯೋ, ಏನ್ ಪರವಾಗಿಲ್ವ, 3 ದಿನದಿಂದ ಚೆನ್ನಾಗಿದ್ರು ನೋಡಿ.
ಹೊಟ್ಟೆ ನೋವಂತೆ.
ಅವರು ಹಂಗೇನೇನೆ, ನಮ್ಮನೇಲಿ ನಿಂಗೆ ಆಗಿ ಸಿಕ್ಕಿರೋದು. ಯಾರು ಮುಂದ್ಗಡೆ ತಗಡು ಮಾಡ್ಕೊಳ್ಳಿ ಅಂತ.
ನಮ್ದೇ ದನ ಕಟ್ಟಕ್ಕೆ.
ಇವ್ರು ಜನ ಎಲ್ಲ ಮಾಡ್ಬಿಟ್ರ.
ಏ, ನಾವೆಲ್ಲ ಹಿಂಗೆ ಬರ್ರಿ. ಇಲ್ಲಿ ಮಾತ್ರ ಸಾಕು, ಒಂಚೂರೇ ಚೂರು. ಸಾಕು. ಇಲ್ಲ ಇಲ್ಲ, ಅಯ್ಯೋ ಯಪ್ಪ ದೇವರಣೆ ಬೇಡ. ಇಲ್ಲಿ ನೋಡಿ, ಬನ್ನಿ ಇಲ್ಲಿ. ನಮ್ಮ ಮನೇಲಿ ಎಲ್ಲ ಯೂಟ್ಯೂಬರ್ಸ್ ಆಗ್ಬಿಟ್ಟವ್ರೆ, ಚಿಕ್ಕದ್ರಿಂದ ದೊಡ್ಡ ತನಕ ಎಲ್ಲ ಯೂಟ್ಯೂಬರ್ಸ್.
ಅಯ್ಯೋ, ನಮ್ಮ ಮಾಮನ ಮನೆಗೆ ಬಂದು ಊಟ ಮಾಡ್ತಿದ್ದೀನಿ. ನನ್ನ ಪಾಪನು ಬಂದವಳೆ.
ಓ.
ನನ್ನ ಮಗಳೂ ಬಂದವಳೆ. ಚೆನ್ನಾಗಿ ಈಜು ಹೊಡಿತಿದ್ದೀವಿ.
ನೋಡೋಣ, ನಮ್ಮ ಮನೇಲಿ ಎಲ್ಲ ಯೂಟ್ಯೂಬರ್ಸೇ ಆಗ್ಬಿಟ್ಟವ್ರೆ. ಅವು ಚಿಕ್ಕದೈತಲ್ಲ, ಅದು ಫೋನ್ ಇಟ್ಕೊಂಡಿ ಅನ್ನೋದೇ.
ಚಿಕ್ಕ ಮೊಬೈಲ್ ಕಳೆದೋಗ್ಬಿಟ್ಟಿದೆ.
ಹೌದಾ ಬೇಬಿ?
ಏನು ಮಾಡಿ ಚೆನ್ನಾಗಿ ಆಡ್ಬಿಟ್ಟಿದೆ.
ಬರುವಾಗ ಖುಷಿ, ಹೋಗುವಾಗ ಎಷ್ಟು ಬೇಜಾರು ನೋಡಿ. ನಾವು ಹೋಗುವಂಥ ಸಮಯ ಬಂತು.
ಬಾಯ್ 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 ಅಣ್ಣ, ಬರ್ಬೇಕು ಭದ್ರಾವತಿಗೆ. ಬಾಯ್ ದಡಮ್ಮ, ಬಾಯ್ ಅಣ್ಣ, ಬಾಯ್.
ಫ್ರೆಂಡ್ಸ್, ಇಲ್ಲಿಗೆ ಮಳವಳ್ಳಿ ಮುಗೀತು ಫ್ರೆಂಡ್ಸ್.
ಮಳವಳ್ಳಿ ಮುಗೀತಂತೆ ನೋಡಿ ಫ್ರೆಂಡ್ಸ್. ಇನ್ನೂ ಇದೆ ಫ್ರೆಂಡ್ಸ್, ಮನೆಗೆ ಹೋಗೋದು ಬಾಕಿ ಇದೆ ಫ್ರೆಂಡ್ಸ್.
ಈಗ ಹಂಚದಡ್ಡಿಯಿಂದ ಮತ್ತೆ ಮಳವಳ್ಳಿಗೆ ಬಂದ್ವಿ. ಬಂದು ಈಗ ಅಜ್ಜಿ ಮನೇಲಿ ಲಗೇಜ್ ಎಲ್ಲ ಇಟ್ಟಿದ್ದೀವಿ, ತೊಗೊಂಡು ಹೋಗಬೇಕು. ನಮಗೆ ಬಂದಿದ ತಕ್ಷಣ ಅಜ್ಜಿ ದೃಷ್ಟಿ ತೆಗಿತಾ ಇದ್ದಾರೆ. ನಮಗೆಲ್ಲ ಅಭ್ಯಾಸ ಆಗಿಬಿಟ್ಟಿದೆ, ಚಿಕ್ಕವರಿದ್ದಾಗಿಂದನೂ ಅಜ್ಜಿ ಹತ್ರ ದೃಷ್ಟಿ ತೆಗೆಸ್ಕೊಂಡು ಒಬ್ರಿಗೂ ಬಿಡದೆ ಎಲ್ರಿಗೂ ದೃಷ್ಟಿ ತೆಗಿತಿದ್ದಾರೆ. ಹಾಗೆ ನಾವು ಮತ್ತೆ ಊರಿಗೆ ಹೋಗೋಷ್ಟೊತ್ತಿಗೆ ನಮ್ಗೆ ಏನೇನೆಲ್ಲ ಕೊಡಬೇಕು ಅಜ್ಜಿ ಪ್ಯಾಕ್ ಮಾಡಿ ಇಟ್ಬಿಟ್ಟಿರ್ತಾರೆ. ಕರ್ಬೇವಿನ ಸೊಪ್ಪಿಂದ ಹಿಡಿದು ಪುದೀನದಿಂದ ಹಿಡಿದು ಎಲ್ಲ ತೆಗೆದಿಟ್ಟಿದ್ರು. ಈಗ ನಾವೆಲ್ಲ ಓಡುವಂಥ ಸಮಯ, ಬೇಜಾರಾಗ್ತಿದೆ. ಈ ಬೇಜಾರಲ್ಲೇ ಹೋಗಬೇಕು. ಒಂದು ದಿನದಲ್ಲಿ ಎಲ್ಲ ಪ್ಲೇಸನ್ನು ಕವರ್ ಮಾಡಿ ಎಲ್ಲರ ಮನೆಗೂ ಹೋಗಿ ಬರೋದು ನಿಜ ತುಂಬಾ ಕಷ್ಟ. ಆದರೆ ಏನು ಮಾಡೋದು, ಟೈಮ್ ಇಲ್ಲ. ಸೊ ಹಾಗಾಗಿ ಹೋಗಬೇಕು. ಹೋಗುವಾಗ ಅಳು ಅಂತೂ ಇದ್ದಿದ್ದೇ ನಮ್ಮದೆಲ್ಲ.
ಏ, ನಾನು ಚೆನ್ನಾಗಿಲ್ಲ.
ಮಾಡ್ಕೊಳ್ಳಿ ಮಾಡ್ಕೊಳ್ಳಿ, ಎಲ್ಲ ಮಾಡ್ಕೊಳ್ಳಿ.
ಬರೋಣ ಬರ್ರಿ ಎಲ್ಲ ಭದ್ರಾವತಿಗೆ ಬರವಾ. ಅಭಿ, ಬರ್ರಿ ಭದ್ರಾವತಿಗೆ. ಬರೋ ಭದ್ರಾವತಿಗೆ. ಹಾ, ಬ್ಯಾಗಲ್ಲಿ ಇಟ್ಕೋಬೇಕು. ಬ್ಯಾಗ್ ಇಟ್ಕೋತೀರಾ, ಬುಕ್ ಇಟ್ಕೋತೀರಾ?
ಒಲ್ದೇ ಇರೋ ಅಂಥ ಮನಸ್ಸಿಂದ ಕಣ್ತುಂಬ ನೀರು ತುಂಬಿಕೊಂಡು ಮತ್ತೆ ಎಲ್ಲರೂ ಊರಿಗೆ ಹೊರಡ್ತಾ ಇದ್ದೀವಿ. ಸೊ ಗೈಸ್, ಇವತ್ತಿನ ಬ್ಲಾಗು ನಿಮಗೆಲ್ಲ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ.